ಎಲ್ಲರಿಗೂ ನಮಸ್ಕಾರ ಇವತ್ತಿನ ವಿಷಯ ಒಂದು ಮೊಹ್ರಮಿನ ಅದ್ದೂರಿಯಾಗಿ ನಡೆಯುವಂಥ ಮುದ್ಗಲ್ ಅಂತ ಇದು ರಾಯಚೂರು ಡಿಸ್ಟಿಕ್ಕಿನ ಒಂದು ಮುದ್ಗಲ್ ದೇವಗಿರಿಯ ಸೇನೆಯ ಯಾದವರು ಆಳ್ವಿಕೆ ಮಾಡುವಂತಹ ಒಂದು ಪ್ರಸಿದ್ಧ ಒಂದು ಕೋಟೆಯಿಂದ ಈ ಒಂದು ಮುದ್ಗಲ್ಲಲ್ಲಿ ಮೊಹ್ರಮನ್ನು ಅತಿ ಅದ್ದೂರಿಯಾಗಿ ವಿಜ್ ವಿಜೃಂಭಣೆಯಿಂದ ಮಾಡುತ್ತಾರೆ ಅದನ್ನು ಹೇಗೆ ಏನು ನಮ್ಮ ಜೊತೆ ಬನ್ನಿ ನೋಡುವ E

ಇದು ಮುದುಗಲಲ್ಲಿ ಎಲ್ಲ ಬಂದಂತಹ ಭಕ್ತಾದಿಗಳಿಗೆ ರೈಸ್ ಮತ್ತು ಸಾಂಬಾರ್ ಅದರ ಜೊತೆ ಪೈಸಾ ಕೂಡ ಮಾಡಿಸಿದ್ದಾರೆ ಹಾಗೆ ಇದು ಲಕ್ಷಾಂತರ ಜನಗಳಿಗೆ ಒಂದು ಊಟದ ವ್ಯವಸ್ಥೆ ಕೂಡ ಒಂದು ಮಾಡಿದ್ದಾರೆ ಮುದುಗಲ್ಲ کیا ہوا جو میں بہت غریب ہوں اپنے مولا کے تو میں قریب ہوں سال بھر نمک سے روٹی کھاؤں گا پھر بھی کربلا ضرور جاؤں گا ಇಲ್ಲಿ ಈ ಸ್ಥಳದಲ್ಲಿ ಮುದ್ಗಲ್ಲಿನ ಒಂದು ಬದ್ನಂತಹ ಎಲ್ಲ ದೇವತಾ ದೇವತೆಗಳನ್ನು ಒಂದು ತೊಳೆಯುವ ಒಂದು ಸ್ಥಳವಾಗಿದೆ ನೋಡಿ سب اسے دیکھو خوش پر اسے نیو کرا بر جہاں میں ہر زبان پر ಇದು ನಮ್ಮ ಹೊಸರು ಗ್ರಾಮದ ಎಲ್ಲ ಸದ್ಭಕ್ತಗಳು ಒಂದು ದೇವರನ್ನು ತೊಳೆಯುವ ಒಂದು ದೃಶ್ಯ ನೋಡಬಹುದು ನೀವು ಇಲ್ಲಿ گئے قرب و بلان یہ تیرے اہلِ اعظام بلند ہاتھ فضاؤں میں اور لبوں پہ بکا حسینؑ ماتنی کی ہے صدا رہے یا میں حسینؑ کربلا

ಕೂಡ ಸಕ್ಕರೆಯನ್ನು ತೆಗೆದುಕೊಂಡು ಒಂದು ದರ್ಗಾಕ್ಕೆ ಹೋದೆವು ಎಲ್ಲರೂ ಕೂಡ ಒಂದು ಸಕ್ಕರೆ ತೆಗೆದುಕೊಂಡು ಈ ದರ್ಗಾವನ್ನು ಪ್ರವೇಶವನ್ನು ಮಾಡ ಇದೇ ಮುದುಗಲಿನ ದೇವರು ಎಲ್ಲರೂ ನಮಸ್ಕರಿಸಿ ಒಂದು ದೃಶ್ಯ ನೋಡಿ ಎಲ್ಲರು ಅಲಿ ಸದಿಯೋ ಇಂತ್ಸಾ

ಾರಲಿ ಅಲ್ಲಿಯೇ ಇನ್ನೊಂದು ಮಸೀದ್ ಕೂಡ ಕಂಡಿತು ನೋಡಿ

ہر قوم یہ کہتی ہے ہمارا ہے حسین ہمارا ಮರಳಿ ನಾವು ಬಂದೆವು ಅಲ್ಲಿ ನಮ್ಮ ಒಂದು ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ ಬನ್ನಿ کے لیے آ گئے وہ بلا یہ تیرے بلند ہاتھ پلام پہ بکار کی ہے صدا رہے

ನಾವು ನಾವು ಅಲ್ಲಿ ಸಕ್ಕರೆಯನ್ನು ಒದಿಸ್ಕೊಂಡು ಬಂದ ಒಂದು ಸಕ್ಕರೆಯನ್ನು ಒಳಗಡೆ ಇಟ್ಟು ಈಗ ಇಲ್ಲಿಂತ ನಮ್ಮ ಪ್ರಾರಂಭವನ್ನು ಸ್ಟಾರ್ಟ್ ಮಾಡುತ್ತೇವೆ ಹೊಸೂರು ನಡೆಗೆ ನಾವಿಲ್ಲಿಂದ ಡೈರೆಕ್ಟ್ ಆಗಿ ಈಗ ನಮ್ಮ ಊರಾದಂತಹ ಹೊಸೂರು ಗ್ರಾಮಕ್ಕೆ ಬಂದು ಇಲ್ಲಿ ಅದ್ದೂರು ಹೆಜ್ಜೆಯನ್ನು ಕೂಡ ಹಾಡ್ತಾ ಇದ್ದಾರೆ ನೋಡಿ ಟೋಟಲ್ ಆಗಿ ಹದಿನೈದು ಗಾಡಿಗಳನ್ನು ತೆಗೆದುಕೊಂಡು ಹೋಗಿರುತ್ತೇವೆ ಅಲ್ಲಿಂದ ಬರುವ ಒಂದು ದೃಶ್ಯ ನೋಡಿ ನೋಡಿದಂಥ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ಲೈಕನನ್ನು ಆಲ್ ಅಂತ ಕ್ಲಿಕ್ ಮಾಡಿಕೊಳ್ಳಿ